ಈ ರನ್ನ ವೈಭವದ ಕಾರ್ಯಕ್ರಮದೊಳಗ ಇಷ್ಟು ಸಂಖ್ಯೆಯಲ್ಲಿ ಸೇರಿದಿಲ್ಲ, ನಿಜವಾಗಲೂ ಮುಧೋಳದ ತಾಲೂಕಿಗೆ ಮತ್ತು ಮುಧೋಳ ಜನತೆಗೆ ನಿಜವಾಗಲೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಉತ್ಸವವನ್ನು ನಾವು ಮಾಡ್ತಾ ಇರೋದು ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗಬೇಕು. ಸಾಹಿತಿಗಳು ರನ್ನ ಯಾವ ರೀತಿ ಇದ್ರು, ಯಾವ ರೀತಿ ಕೆಲಸವನ್ನ ಮಾಡಿದ್ರು, ಅವರ ಕೊಡುಗೆ ಏನು ಅನ್ನೋದನ್ನ ತಿಳಿಸ್ಲಿಕ್ಕೆ ಈ ಉತ್ಸವಗಳನ್ನ ಮಾಡ್ತಾ ಇರೋದು. ಈ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವಿಶೇಷವಾಗಿ ಜಯಂತಿಗಳನ್ನ, ಮಹಾಪುರುಷರ ಜಯಂತಿಗಳನ್ನ, ಉತ್ಸವಗಳನ್ನ ಮಾಡ್ತಾ ಇರೋದೇ ನಮ್ಮ ಯುವ ಪೀಳಿಗೆಗೆ ಅರ್ಥ ಆಗಬೇಕು, ನಮ್ಮ ಕನ್ನಡದ ಸಂಸ್ಕಾರ ಸಂಸ್ಕೃತಿ ಏನಿದೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಸಾರುವಂತ ಕೆಲಸ ಇವತ್ತು ರನ್ನ ವೈಭವದ ಕಾರ್ಯಕ್ರಮ ನಿಜವಾಗ್ಲೂ ಮಾಡ್ತಾ ಇರೋದು ಬಹಳ ಹೆಮ್ಮೆ ಪಡುವಂತ ಕೆಲಸ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ರನ್ನ ವೈಭವದ ಕಾರ್ಯಕ್ರಮ ಇವತ್ತೀಗಾಗಲೇ ನಾವು ರನ್ನನ್ನ ಒಂದು ಜಾತಿಗೆ ಸೀಮಿತ ಮಾಡಬಾರ್ದು, ಯಾವ ಮಹಾಪುರುಷರನ್ನ ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಮಾಡುವಂಥದ್ದಾಗಬಾರ್ದು. ಇದು ಎಲ್ಲ ಕಡೆ ಒಂದು ಇಡೀ ರಾಜ್ಯಕ್ಕೇನೆ, ಇಡೀ ಮಹಾಪುರುಷರ ಎಲ್ಲರಿಗೆ ಅವರು ತಂದು ಕೊಟ್ಟಂತ ಕೊಡುಗೆ, ಅವರು ಕೊಟ್ಟಂತ ಮಾಡಿದಂಥ ಕೆಲಸವನ್ನ ಯುವ ಪೀಳಿಗೆಗಳಿಗೆ ನಾವು ಹೇಳುವಂಥ ಕೆಲಸ ಆಗ್ಬೇಕಾದ್ರೆ ಈ ರೀತಿ ಉತ್ಸವಗಳು, ಜಯಂತ್ಯೋತ್ಸವಗಳನ್ನ ಮಾಡುವಂಥದ್ದು.
ಕರ್ನಾಟಕದಲ್ಲಿ ಬಿಜಾಪುರ, ಹಳೆ ಬಿಜಾಪುರ, ಈ ಬಾಗಲಕೋಟೆ ಜಿಲ್ಲೆ ಅತ್ಯಂತ ನಾಡಿಗೆ ಶ್ರೇಷ್ಠವಾದಂಥ ಜಿಲ್ಲೆ ಅಂತ ಹೇಳಬೇಕಾದ್ರೆ ಇಲ್ಲಿರುವಂಥ ಆತಿಥ್ಯ ಸತ್ಕಾರ ಇಡೀ ಕರ್ನಾಟಕದ ಎಲ್ಲೂ ಇಲ್ಲ ಅನ್ನೋದನ್ನು ನೀವೆಲ್ಲ ನೆನಪಿಟ್ಕೋಬೇಕಾಗತ್ತೆ. ಅಷ್ಟೊಂದು ಆತಿಥ್ಯ ಸತ್ಕಾರ, ಅಷ್ಟೊಂದು ಜನ ಇಲ್ಲಿ ಏನೋ ಅಷ್ಟು ಎಲ್ಲರಿಗೂ ಗೌರವಿಸ್ತಾರೆ. ಈಗ ಈ ಜಿಲ್ಲೆಯಲ್ಲಿ ಇಂಥ ಒಂದು ಉತ್ತಮವಾದಂಥ ಕಾರ್ಯಕ್ರಮ ನಡೆದು ರನ್ನನನ್ನು ನೆನೆಸುವಂಥ ಎಲ್ಲ ಜನ ಇವತ್ತು ಇಲ್ಲೇ ಕೂಡಿದ್ದೀವಿ. ಇಡೀ ದೇಶದಲ್ಲಿ ರನ್ನ ಕವಿ ಚಕ್ರವರ್ತಿ ರನ್ನ ಅನ್ನುವಂಥ ಏನು ಗದಾಯುದ್ಧದ ಒಂದು ಸಂಪೂರ್ಣವಾದಂಥ ಒಂದು ವಿಚಾರವನ್ನು ನಮ್ಮೆದುರಿಗಿಟ್ಟಂಥ ಈ ಜಿಲ್ಲೆಯಲ್ಲಿ ನಾವು
ಉತ್ಸವವನ್ನು ಮಾಡಿ ಈ ಜಿಲ್ಲಾ ಆಡಳಿತದ ಎಲ್ಲ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ತಮ್ಮ ಶ್ರೇಯಸ್ಸನ್ನು ಇಲ್ಲಿ ಮುಡುಪಾಗಿಟ್ಟಿದ್ದಾರೆ. ತಮಗೆ ಇಡೀ ದೇಶದ ಕಲೆಯನ್ನು ಪುನಃ ಪರಿಚಯಿಸಿ ರನ್ನರನ್ನ ನಮ್ಮ ಮನದ ಅಂತರಾಳದಲ್ಲಿ ಪುನಃ ಸೃಷ್ಟಿ ಮಾಡಿದ್ದಾರೆ. ನಿಮ್ಮೆಲ್ಲರ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಹೇಳಿ ಈ ಉತ್ಸವ ಯಶಸ್ವಿಯಾಗಿ ನಡೆದು ನಮ್ಮ ಮನದಲ್ಲಿ ಹಚ್ಚ ಹಸಿರಾಗಿ ಉಳಿಲಿ ಅಂತೇಳಿ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಾರೋಪ ಭಾಷಣದಲ್ಲಿ ನಾನು ಮಾತನಾಡ್ತೇನೆ, ಆದರೆ ಒಂದನ್ನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಧೋಳಲ್ಲಿ ಹಲವಾರು ಶಿಲಾಶಾಸನಗಳು ನಮ್ಮ ನೆಲದಲ್ಲಿದ್ದಾವೆ. ಮುಧೋಳ್ ಬೆಳಗಲಿಯಲ್ಲಿ ಹಾಗೂ ಕವಿಚಕ್ರ ರನ್ನನ ಪ್ರತಿಷ್ಠಾನ ಇವತ್ತೇ ನಾವು ಮಾಡ್ತಾ ಇದ್ದೀವಿ. ಅವರ ಕೆಲಸವೂ ಇನ್ನೂ ಜಾಸ್ತಿ ಇದೆ. ವಿಶೇಷವಾಗಿ ಈ ರೂಗಿ ಗ್ರಾಮದಲ್ಲಿ ಹಲವಾರು ಶಾಸನಗಳು ಸಿಗ್ತಾ ಇದ್ದಾವೆ. ಇವೆಲ್ಲವುಗಳನ್ನು ಅಭ್ಯಾಸ ಮಾಡಬೇಕು ಹಾಗೆ ಅಂತಕ್ಕಂಥ ವಿಚಾರವನ್ನು ಸರ್ಕಾರದ ಮುಂದೆ ಸಂಶೋಧನೆಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಿಂದೆ KP ನಾಡಗೌಡರಂಥ ಮಹಾನ್ ನಾಯಕರು ರನ್ನನ ಬಗ್ಗೆ ವಿಧಾನಸೌಧ, ವಿಧಾನ ಪರಿಷತ್ತು ಹೋದಲ್ಲೆಲ್ಲ ಮಾತನಾಡ್ತಕ್ಕಂಥದ್ದು ನಾವು ಕಂಡಿದ್ದೇವೆ. ಅವೆಲ್ಲ ವಿಚಾರಗಳನ್ನು ನಾಳೆನೇ ನಾನು ಮಾತಾಡ್ತೇನೆ. ಇವತ್ತು ಏನು ಹೊರಟ್ಟಿ ಸಾಹೇಬ್ರಿಗೆ, ತಂಗಡಗಿ ಸಾಹೇಬ್ರಿಗೆ ಬರಬೇಕಂತ ಹೇಳಿದಾಗ ಶಿವಾನಂದ ಪಾಟೀಲ್ ಸಾಹೇಬರು ಎಲ್ಲೇ ಇದ್ದರು. ಇಲ್ಲಪ್ಪ, ನೀನು ಹಂಗೆ ಹೇಳ್ಬಿಡ್ತ, ನಾನು ಎಲ್ಲ ಗೊಂದಲಾಗದೀವಿ ಅಂತ ಹೇಳಿದಾಗೇನು ಅಡ್ವಾನ್ಸ್ ಬಂದು ನಿಂತಿದ್ದಾರಲ್ಲ, ಅವ್ರಿಗೆ ನಾನು ವಿಶೇಷವಾದ ಅಭಿನಂದನೆ ನಾನು ಹೇಳಬೇಕಾಗ್ತಾ ಇದೆ.